ವಾವ್, ತುಲೆ ಬೂತಾಯಿ ಬೈದು ನಮ್ಮ ಇಲ್ಲಗ್ ತುಲೆ. ಫ್ರೆಶ್ ಮಸ್ತ್ ಲಾಯ್ಕ್ ಉಂಟು ಫ್ರೆಶ್ ಬೂತಾಯಿ. ಇತ್ತೆ ಒಂದೆನ್ ಲಾಯ್ಕ್ ಮಲ್ತ್ ಪಟ್ ಪಟ್ ಅಂದ್ ಕ್ಲೀನ್ ಮಲ್ಪುವೆನ್. ಕ್ಲೀನ್ ಮಲ್ತದು ಬೊಕ್ಕ ನಮ್ಮ ಮಸಾಲ ಮಲ್ಪುಗ, ಬೂತಾಯಿ ಪುಳಿ ಮುಂಚಿ ಮಲ್ಪುಗ. ಮೀನ್ ತುಲೆ ಲಾಯ್ಕ್ ಮಲ್ತ್ ಕ್ಲೀನ್ ಮಲ್ತ್ ಗೆತ್ತೊಂಡೆನ್. ಮಲ್ತದು ಉಪ್ಪು ಪಾಡ್ದು, ಉಪ್ಪು ಮಂಜೊಲ್ ಪೂರ ಪಾಡ್ದು ಒಂಚೂರು ದೆಕ್ಕೊಡು ಸರಿ ಇಟ್ಟೆ ಕ್ಲೀನ್ ಆಪುನದಾಗ. ತುಲೆ ಒಂದು ಮಲ್ಲ ಮಲ್ಲ ಬೂತಾಯಿ ಅಂಚಾದ್ ಯಾನ್ ನೆಕ್ ಇಂಚ ಒಂದು ಪಾಡಿ ಫ್ರೈ ಮಲ್ಪುಲೆಕ್ಕ ಇನ್ನು ಒಂತೆ ಲಾಯ್ಕ್ ಗೆತ್ತೊನುಂಡು ಅವು ಉಲಾಯಿ ಪೂರ ಅಂಚ. ಇತ್ತೆ ತುಲೆ ಯಾನ್ ಬೂತಾಯಿ ಪುಳಿ ಮುಂಚಿ ಮಲ್ಪರೆಗೋಸ್ಕರ ತುಲೆ ಅರ್ಧ ನೀರುಳ್ಳಿ, ಪುಳಿ ಬೊಕ್ಕ ಮುಂಚಿ ಬೊಕ್ಕ ಕೊತ್ತಂಬರಿ, ಜೀರಿಗೆ, ಓಮ, ಮೆತ್ತೆ ಬೊಕ್ಕ ಎಡ್ಡೆ ಮುಂಚಿ, ಮಂಜೊಲು, ಶುಂಠಿ, ಬೆಳ್ಳುಳ್ಳಿ ಬೊಕ್ಕ ಟೊಮೆಟೊ, ಕಾಯಿ ಮುಂಚಿ ಒಂದು ಪೂರ ಲಾಯ್ಕ್ ಮಲ್ತಿತ್ತೆ ಗ್ರೈಂಡ್ ಮಲ್ತ್ ಗೆತ್ತೊನುವೆ ತುಲೆ. ಉಂದೆನ್ ನೈಸ್ ಮಲ್ತದು ಒಂತೆ ಉಪ್ಪು ಪಾಡ್ದು ಗ್ರೈಂಡ್ ಮಲ್ತ್ ಗೆತ್ತೊನುವೆ. ಐಟ್ ಬೊಕ್ಕ ಒಗ್ಗರಣೆಗ್ ತುಲೆ ಯಾನ್ ಕಾಯಿ ಮುಂಚಿ, ಶುಂಠಿ, ಬೆಳ್ಳುಳ್ಳಿ, ಬೇಸೊಪ್ಪು, ಟೊಮೆಟೊ ಒಂಜಿ, ಅರ್ಧ ನೀರುಳ್ಳಿ ಉಂದು ಪೂರ ಒಗ್ಗರಣೆಗ್. ಯಾನ್ ಕಿಚನ್ದ ಪೂರ ತೋಜರೆ ಬಲ್ಲಿಂದ್ ಎನ್ನುನು. ಕಿಚನ್ ದಾಲ ಪೋಪುಜಿ, ವ್ಯೂಸ್ ಆಪುಜಿ ಕಿಚನ್ದ ಪೂರ ಮಲ್ತುಂಡ. ಐಕೆ ಅಂತ ಬುಡ್ದೆ ಬುಡ್ತೆ. ಆಂಡಲ ಎನ್ನ ಚಾನೆಲ್ದ ಪುದರ್ ಎಸ್ ಫ್ಯಾಮಿಲಿ ಕಿಚನ್ ಬೊಕ್ಕ ವ್ಲೋಗ ಬಂದುಂಡು. ಅಂಚಾದ್ ಉಪ್ಪುನಗ ಏಪೊಗೊರ ಆಂಡಲ ಕಿಚನ್ದ ಒಂಜಿ ತೋಜವೊಡಾಪುಂಡು ಫುಡ್ ದಾಲ ಮಲ್ತಿನ. ಅಂಚ ಯಾನ್ ಇನಿ ಒಂಜಿ ಫ್ರೆಶ್ ಬೂತಾಯಿ ಬೈದುಂಡು, ಐತ ಒಂಜಿ ಪುಳಿ ಮುಂಚಿ ಮಲ್ತುದು ನೆಟ್ ದುಂಬುಲ ಯಾನ್ ಕೆಲವು ಸರಿ ಪಾಡ್ದೆ, ಆಂಡಲ ಇನಿ ಒಂಜಿ ಪಾಡ್ಗ ಬಂದು ತೂಲೆ ನಿಕಲೆಗ್ ಇಷ್ಟ ಉಂದೆನ್ನುವೆ. ಉಂದು ಮುಂಚಿನ ಒಂಚೂರು ಇಂಚ ದೆಕ್ಕುದು ಗೆತ್ತೊನೊಡು, ಮಸ್ತ್ ಧೂಳು ಇಪ್ಪುಂಡು ಐಟ್. ಐಕ್ ಕಾಯಿ ಮುಂಚಿ, ನೀರುಳ್ಳಿ, ಒಂಜಿ ಟೊಮೆಟೊ ಪೂರ ಪಾಂಡ ಅರೆಪು ಮಸ್ತ್ ಲಾಯ್ಕ್ ಆದ್ ಬರ್ಪುಂಡು. ಇತ್ತೆ ಚೂರು ನೀರು ಪಾಡ್ದು ಒಂತೆ ಉಪ್ಪು ಪಾಡ್ದು ಉಂದೆನ್ ಲಾಯ್ಕ್ ನೈಸ್ ಮಲ್ತ್ ಗ್ರೈಂಡ್ ಮಲ್ತ್ ಗೆತ್ತೊನುವೆ. ತುಲೆ ಲಾಯ್ಕ್ ಗ್ರೈಂಡ್ ಆಂಡ್.
ಒಂಜಿ ಬಿಸಲೆ ದೀದ್ಯಾನ್ ಐಕ್ ಒಂತೆ ತಾರೆದೆಣ್ಣೆ ಪಾಡೊಂದುಲ್ಲೆ. ತಾರೆದೆಣ್ಣೆ ಮಸ್ತ್ ಲಾಯ್ಕ್ ಆಪುಂಡು. ಲಾಯ್ಕ್ ಫ್ರೈ ಆವೊಂದು ಬತ್ತುಂಡು. ನೆಕ್ಕಿತ್ತೆ ಅರೇಪುನ್ ಪಾಡ್ದು ಲಾಯ್ಕ್ ಮಲ್ತ್ ಫ್ರೈ ಮಲ್ಪೊಡು ಅರೇಪುನ್. ದಾಯೆ ಪಂಡ ನಮ್ಮ ಸಾಮಾನು ಪೂರ ಮುಂಚಿ ಪೂರ ಒವ್ಲ ಫ್ರೈ ಮಲ್ತುದು ಗ್ರೈಂಡ್ ಮಲ್ದಿನತ್ತು ಇಂಚೆನೆ ಗ್ರೈಂಡ್ ಮಲ್ದಿನಿ ಪಜ್ಜಿ ಪೂರ. ಐಕೋಸ್ಕರ ಉಂದೆನ್ ಲಾಯ್ಕ್ ಮಲ್ತ್ ಅರೇಪುನು ನೆಟ್ಟಿತ್ತೆ ಫ್ರೈ ಮಲ್ಪೊಡು. ಜಾಸ್ತಿ ನೀರು ಪಾಡ್ರೆ ಬಲ್ಲಿ, ಒಂತೆ ನೀರುಡೆ ಲಾಯ್ಕ್ ಫ್ರೈ ಆವೊಡು ಅರೇಪು ಎಣ್ಣೆಡ್. ಉಪ್ಪು ಪುಳಿ ಬೋಡುಂದಾಂಡ ಪಾಡೊಲಿ. ಯಾನ್ ಪೂರ ಎಕಾಡೆ ಪಾಡ್ದೆ, ಅಂಚ ದಾಲ ಪಾಡೊಂದಿಜ್ಜಿತ್ತೆ. ಉಂದು ಇತ್ತೆ ಲಾಯ್ಕ್ ಕೊದ್ದಿಂಡು. ನೆಕ್ಕ್ ಯಾನ್ ಮೀನ್ ಇತ್ತೆ ಪಾಡುವೆ.
ಕೈಲ್ ಪಾಡ್ದು ಉಂದು ಮಲ್ಪರೆ ಬಲ್ಲಿ ತುಲೆ. ಅಡೇಗೆ ಬಿಸಾಲೆ ಇಂಚ ತಿರ್ಗ ದೀವೊಡು. ಲಾಯ್ಕ್ ಕೊದ್ಯೊಂದುಂಡು ಲಾಯ್ಕ್ ಆಜೊಡು. ಉಂದು ರಸ ಉಪ್ಪರೆ ಬಲ್ಲಿ, ಗಸಿ ಅದು ಮೀನು ಬೊಕ್ಕ ಆರೆ ಒಂಜೇ ಒಂದೆಟ್ ಇಪ್ಪೊಡು ತುಲೆ. ಬಿಸಾಲೆನ್ ಗಡಿ ಗಡಿ ಒಂಜಿ ರಡ್ಡ್ ಮೂಜಿ ಸರಿ ಇಂಚ ತಿರ್ಗ ತಿರ್ಗದ್ ಅರೆಪು ದೀವೊಡು. ಬೂತಾಯಿ ಪುಲಿ ಮುಂಚಿದ ಸೀಕ್ರೆಟ್ ತುಲೆ ಉಂದೆ. ಮೀನು ಕೊದ್ಯೊಂದು ಉಪ್ಪನಗ ಉಪ್ಪನಗ ತುಲೆ, ಮೀನು ಕೊದ್ಯೊಂದು ಉಪ್ಪನಗ ಉಂದೆನ್ ಗುದ್ದುದು ಲಾಯ್ಕ್ ಮಲ್ತ್ ಪಜ್ಜಿ ಪಾಡೊಡು. ಐತ ಫ್ಲೇವರ್ ಅಂತೂ ಸಖತ್ ಬರ್ಪುಂಡು ತುಲೆ. ಅಂತ ಗುದ್ದುವೆ ನೇನು ತುಲೆ. ಇತ್ತೆ ಲಾಯ್ಕ್ ಅದು ಯಾನ್ ಗುದ್ದುದು ಸಣ್ಣ ಮಲ್ತೆ ತುಲೆ. ಉಂದೆನ್ ಇತ್ತೆ ಐಕ್ ಪಾಡ್ಗ. ನಮ್ಮ ಬೂತಾಯಿ ಪುಲಿ ಮುಂಚಿ ರೆಡಿ ಆಪುಂಡು ತುಲೆ. ಮಸ್ತ್ ಲಾಯ್ಕ್ ಅದು ಫ್ಲೇವರ್ ಬರ್ಪುಂಡು ಇಂಚ ಮಲ್ತರಡನಗುಲು. ಒಗ್ಗರಣೆಗ್ ಪೂರ ಪಾಡ್ನೆ ಬೊಕ್ಕ ನಮ ಕಡೇದ್ ಗ್ರೈಂಡ್ ಮಲ್ಪುನ ಪೂರ ಪಾಡ್ನೆ ಆತ್ ಸ್ಮೆಲ್ ಬರ್ಪುಜಿ ಉಂದು. ಇಂಚ ಮಲ್ತ್ ಪಾಡೊಡು ಲಾಸ್ಟಿಗ್. ಬೊಕ್ಕ ಇತ್ತುಂಡ ಒಂತೆ ಕೊತ್ತಂಬರಿ ಸೊಪ್ಪುಲ ಪಾಡೊಲಿ ನೆತ್ತ ಮಿತ್ತ್. ಉಂದೆನ್ ಒಂಚೂರು ಅಡಿಗೆ ತಿರ್ಗ ದೀಪೇನು ತುಲೆ. ರೆಡಿ ಆಂಡಿತ್ತೆ ನಮ್ಮ ಬೂತಾಯಿ ಪುಲಿ ಮುಂಚಿ ತುಲೆ. ಮಸ್ತ್ ಲಾಯ್ಕ್ ಆದ್ ಬೈದುಂಡು ತುಲೆ. ಉಂದು ತಾರಾಯಿದ ಎಣ್ಣೆ, ಬೇರ್ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಸಖತ್ತಾದ್ ಬೈದುಂಡು. ಚೂರು ಚಪ್ಪೆ ಬೊಕ್ಕ ಪ್ಲೇಟ್ ಪಾಡ್ ತೋಜವೆ. ವಾವ್ ಗಾಯ್ಸ್, ತುಲೆ ಬೂತಾಯಿ ಪುಲಿ ಮುಂಚಿ. ತೂಯರತ್ತೆ ಫ್ರೆಂಡ್ಸ್, ಬೂತಾಯಿ ಪುಲಿ ಮುಂಚಿ ಮಸ್ತ್ ಲಾಯ್ಕ್ ಆತುಂಡು. ನಿಕುಲು ಇಂಚನೆ ಟ್ರೈ ಮನ್ಪುಲೆ. ಬೂತಾಯಿಗ್ ಬೆಳ್ಳುಳ್ಳಿ ಏತ್ ಪಾಂಡ ಆತ್ ಟೇಸ್ಟ್ ಜಾಸ್ತಿ ಆಪುಂಡು. ಇನ್ನಿತ ಒಂಜಿ ಎನ್ನ ಕಿನ್ನ ರೆಸಿಪಿ ವಿಡಿಯೋ ನಿಕಲೆಗ್ ಇಷ್ಟ ಉಂದೆನ್ ಇಷ್ಟ ಅಂಡ ಪ್ಲೀಸ್ ಒಂಜಿ ಲೈಕ್ ಕೊರ್ದು ಶೇರ್ ಮಲ್ಪುಲೆ, ಬೊಕ ಕಮೆಂಟ್ ಮಲ್ಪುಲೆ ಎಂಚ ಆತುಂಡು ಬಂದು. ಓಕೆ, ನಾನು ನೆಕ್ಸ್ಟ್ ಕೂಡ ಕೂಡ ಒಂಜಿ ಪೊಸತ್ ರೆಸಿಪಿ ದೊಟ್ಟು ಬರ್ಪೆ. ಆದ ಮುಟ್ಟ ಬಾಯ್ ಬಾಯ್, ಟೇಕ್ ಕೇರ್.